ಎಲ್ರಿಗೂ ನಮಸ್ಕಾರ, ನಾನು ಅಶ್ವಿನಿ. ಇವತ್ತು ಉತ್ತರ ಕರ್ನಾಟಕದ ವಡೆ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಹಬ್ಬಗಳಲ್ಲಿ ಹಾಗೆ ಅಮಾವಾಸ್ಯೆ ಈ ಥರದ್ದೆಲ್ಲ ಉತ್ತರ ಕರ್ನಾಟಕದಲ್ಲಿ ಮಾಡುವ ಸ್ಪೆಷಲ್ ವಡೆ. ಈ ವಡೆ ಜೊತೆಗೆ ಹಸಿ ಕೊಬ್ಬರಿ ಚಟ್ನಿ, ಮೊಸರು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಮನೆಯವ್ರಿಗೆ ಮಾಡಿಕೊಟ್ರೆ ಒಂದು ವಡೆ ಇಲ್ಲ 10 ವಡೆ ತಿನ್ನುವಷ್ಟು ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಒಂದು ಸತಿ ಟ್ರೈ ಮಾಡಿ ನೋಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಮೊದಲಿಗೆ ಜೋಳದ ಹಿಟ್ಟು, ಗೋಧಿ ಹಿಟ್ಟು ಊರಲ್ಲಿ ಬೀಸ್ಕೊಂಬಂದಿರೋ ಹಿಟ್ಟನ್ನ ಯೂಸ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನಾನು ಹಿಟ್ಟನ್ನು ಎಲ್ಲ ಹಳ್ಳಿಯಿಂದ ಊರಿಂದನೇ ತೊಗೊಂಬರೋದು. ಇಲ್ಲಿದೆ ಗಿರಣಿ, ಆದರೆ ನಾನು ಊರ ಕಡೆಯಿಂದ ತೊಗೊಂಬಂದಿರ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ರೆಡಿ ಇಲ್ಲ ಅಂದ್ರೂ ಜೋಳದ ಹಿಟ್ಟು ಗೋಧಿ ಹಿಟ್ಟು ಮಿಕ್ಸ್ ಮಾಡಿ ಕೂಡ ಮಾಡ್ಬೋದು ಈ ಥರ ವಡೆನ. ಇದನ್ನು ಮಾಡೋಕ್ಕಿಂತ ಮುಂಚೆ 1 ಅವರ್ಗಿಂತ ಮುಂಚೆನೇ ನಾದಿಟ್ಟರೆ ಪರವಾಗಿಲ್ಲ, ಅದು ಎಷ್ಟು ನೆನೆಯುತ್ತೋ ಅಷ್ಟು ಸಾಫ್ಟಾಗಿ ಬರುತ್ತೆ. ಸೊ ನಾನು ಹಿಂಗಾಗಿ ಸ್ವಲ್ಪ ಗಟ್ಟಿಯಾಗಿ ನಾದ್ಕೊಂಡು 1 ಅವರ್ ಬಿಡ್ತೀನಿ. ನಾವು ಹಳ್ಳಿಯಿಂದ ಸಿಟಿಗೆ ಬಂದರೂ ಕೂಡ, ನಾವು ಏನೇ ಮಾಡಿ ತಿಂದರೂ ಕೂಡ ಹಳ್ಳಿಯಲ್ಲಿ ಮಾಡುವಂಥ ರುಚಿ ನಮ್ಮಲ್ಲಿ ಸಿಗಲ್ಲ. ಇವಾಗ ಆಗಿದೆ, ಇದನ್ನು 1 ಅವರ್ ಬಿಡ್ತೀನಿ. ನಾನು ಹಿಟ್ಟೆಲ್ಲ ನೆನೆದ ಮೇಲೆ ಇದಕ್ಕೇ ಮಸಾಲೆ ಎಲ್ಲ ಆ್ಯಡ್ ಮಾಡ್ತೀನಿ ಮಿಕ್ಸಿಗೆ ಹಾಕ್ಬಿಟ್ಟು. ಇವಾಗ ಅದಕ್ಕೆ ಬೇಕಾಗುವಂಥ ಇಂಗ್ರೀಡಿಯೆಂಟ್ಸ್ ನೋಡೋಣ ಬನ್ನಿ. 1 ಕಪ್ ಆಗುವಷ್ಟು ನಾನು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇದು ಹಸಿಮೆಣಸಿನ್ಕಾಯಿ, ನಿಮ್ಮ ಕ್ವಾಂಟಿಟಿ ಮೇಲೆ ಕಡಿಮೆ ಬೇಕಾದರೂ ತೊಗೋಬೋದು. ಇದು ಕರಿಬೇವು ಸೊಪ್ಪು, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಹಸಿ ಶುಂಠಿ, ಅರ್ಶಿಣ ಪುಡಿ, ಸ್ವಲ್ಪ ಜೀರಿಗೆ. ಸಾಫ್ಟ್ ಆಗಲಿ ಅಂತ ಹಸಿ ಇದು ಈರುಳ್ಳಿ ಕೂಡ ಹಾಕ್ತಾರೆ ಕಟ್ ಮಾಡಿ. ನಾನು ಅದನ್ನು ಸ್ಕಿಪ್ ಮಾಡಿದ್ದೀನಿ. ಸೊ ಇಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಆ್ಯಡ್ ಮಾಡಬೇಕು. ನಾವು ಇದನ್ನು ಮಿಕ್ಸಿ ಮಾಡಬೇಕಿದ್ರೇ ಜಾಸ್ತಿ ನೀರು ಹಾಕಬಾರ್ದು, ಯಾಕಂದರೆ ನಾವೇನಾದರೂ ಜಾಸ್ತಿ ನೀರು ಹಾಕ್ಬಿಟ್ಟು ಇದು ತೆಳು ಜಾಸ್ತಿ ಆಗಿಬಿಟ್ರೆ ಹಿಟ್ಟಲ್ಲಿ ಹಾಕಿ ಕಲಿಸ್ಬೇಕಿದ್ರೆ ಹಿಟ್ಟು ತುಂಬ ತೆಳು ಆಗಿಬಿಡುತ್ತೆ, ಆಮೇಲೆ ಅದು ವಡೆ ತಟ್ಟಕ್ಕೆ ಬರೋಲ್ಲ. ಸೊ ಇವಾಗ ಆಗಿದೆ ಇದು. ಇನ್ನು ಡೈರೆಕ್ಟಾಗಿ ಹಿಟ್ಟಿಗೆ ಕಲಿಸ್ಕೊತಿದ್ದೀನಿ.
ಇದು ಖಾರ ಆ್ಯಡ್ ಮಾಡಿದ ತಕ್ಷಣವೇ ಹಿಟ್ಟು ತುಂಬ ಇನ್ನೂ ಸಾಫ್ಟಾಗಿ ಬರುತ್ತೆ. ಇವಾಗ ಆಗಿದೆ ಇದು. ಇವಾಗ ವಡೆ ಕರಿಯೋಕ್ಕೆ ಕಡಾಯಿ ಇಟ್ಬಿಟ್ಟು ಎಣ್ಣೆ ಹಾಕಿಬಿಟ್ಟು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಇವಾಗ ಕೈಯಲ್ಲಿ ಎಣ್ಣೆ ಹಚ್ಕೊಂಡ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಉಳ್ಳೆನ ಮಾಡಿಬಿಡ್ಬೇಕು. ಒಂದು ತಟ್ಟೆಯಲ್ಲಿ ಒಂದು ನಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಮಾಡ್ಕೋಬೋದು. ಈ ಥರ ಬೇಗ ಒಂದೇ ಸತಿ ಮಾಡಿಟ್ಕೊಂಡ್ರೆ ಬೇಗ ಬೇಗ ಆಗುತ್ತೆ. ನಾನು ಈ ಥರ ಪ್ಲೇಟ್ ತೊಗೊಂಡಿದ್ದೀನಿ. ಊರ ಕಡೆ ಎಲ್ಲ ಕೈಯಲ್ಲಿ ತಟ್ತಾರೆ, ನನಗೆ ಅದು ತಟ್ಟಕ್ಕೆ ಬರಲ್ಲ. ಹೀಗಾಗಿ ನಾನು ಎಣ್ಣೆ ಸವರ್ಬಿಟ್ಟು ಈ ಥರ ಕವರಲ್ಲಿ ಹಾಕ್ಬಿಟ್ಟು ಪ್ರೆಸ್ ಮಾಡ್ತೀನಿ. ಕೈಯಲ್ಲಿ ತಟ್ಟೋದಾದರೆ ನೀರು ಹಾಕಿಬಿಟ್ಟು ತಟ್ತಾರೆ. ಇದಕ್ಕೆ ಎಣ್ಣೆ ಬೇಕೇ ಬೇಕು, ನೀರು ಹಾಕೋ ಥರ ಇಲ್ಲ. ಇದನ್ನು ಇದೇ ರೀತಿ ರೌಂಡ್ ಶೇಪಲ್ಲಿ ತಟ್ಟಬೇಕು. ತುಂಬ ತೆಳು ಆಗಬಾರ್ದು, ಹಾಗೆ ದಿಪ್ಪ ಕೂಡ ಆಗಬಾರ್ದು. ನಡಬದ್ದಿ ಥರ ಪ್ರೆಸ್ ಮಾಡಬೇಕು. ಒಂದು ಚಿಕ್ಕದಾಗಿ ರೌಂಡ್ ಶೇಪಲ್ಲಿ ಮಾಡಿಬಿಟ್ಟು ಇದನ್ನು ಕರೆದು ಒಲೆ ಮೇಲೆ ಇಡ್ತಾರೆ ಹಳ್ಳಿ ಸೈಡಲ್ಲಿ. ಆಯ್ತು, ಇವಾಗ ಎಣ್ಣೆ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ, ಅದರಲ್ಲಿ ಹಾಕ್ತಿದ್ದೀನಿ. ಎಣ್ಣೆ ಕಾದ ಮೇಲೆ ಹಾಕಿ ಅಂದರೆ ಚೆನ್ನಾಗಿ ಬರುತ್ತೆ. ನಾವು ತುಂಬ ಹೊರಡಿಸಿದ್ರೆ ಅದು ಉಬ್ಬಿ ಬರಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. Thanks for watching. ಮತ್ತೆ ಸಿಗೋಣ.